ನಮಸ್ಕಾರ ಸ್ನೇಹಿತರೆ, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಇಲ್ಲಿ ನೀವು ನೋಟಿಫಿಕೇಶನ್ ಬಂದಾಗ ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು, ಸೊ ಇಲ್ಲಿ ಸಬ್ಸ್ಕ್ರೈಬ್ ಅಂತ ಇದೆಯಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿ ನೀವು ನೋಡ್ಬೋದು ವಿಡಿಯೋಸ್ನಲ್ಲಿ ಇತ್ತೀಚೆಗೆ ನಾನು ಮಾಡಿರ್ತಕ್ಕಂಥ ಗೌರ್ಮೆಂಟ್ ಜಾಬ್ ಅಪ್ಡೇಟ್ಸ್ ಆಗಲಿ, ಆಮೇಲೆ ಸರ್ಕಾರಿ ಯೋಜನೆಗಳ ಬಗ್ಗೆ ಮಾಹಿತಿ ಆಗಲಿ, ಸೊ ಸಂಪೂರ್ಣ ಮಾಹಿತಿಯನ್ನು ನಾನು ಈ ಚಾನಲ್ನಲ್ಲಿ ಕೊಟ್ಟಿದ್ದೇನೆ. ಸೊ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಆಮೇಲೆ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ವಿಡಿಯೋ ನೋಟಿಫಿಕೇಶನ್ ಬರುತ್ತದೆ. ಸೊ ಇದರಿಂದ ಯಾವುದೇ ವಿಡಿಯೋ ಮಿಸ್ ಆಗುವುದಿಲ್ಲ. ಬರ ಪರಿಹಾರದ ಒಂದು ಮತ್ತೆ ಎರಡನೇ ಕಂತಿನ ಹಣ ಈಗಾಗಲೇ ಜಮೆ ಆಗಿದೆ. ಆಮೇಲೆ ಇನ್ನೂ ಯಾರಿಗೆ ಎರಡನೇ ಕಂತಿನ ಹಣ ಜಮೆ ಆಗಿಲ್ಲ ಅವರು ಕೂಡ ನೀವು ಚೆಕ್ ಮಾಡ್ಕೋಬಹುದು. ಯಾವ ಯಾವ ಜಿಲ್ಲೆಗೆ ಬರ ಪರಿಹಾರದ ಎರಡನೇ ಕಂತಿನ ಹಣ ಜಮೆ ಆಗಿದೆ, ಆಮೇಲೆ ಜಮೆ ಆಗುತ್ತಿದೆ, ಅದನ್ನು ಕೂಡ ನೀವು ಚೆಕ್ ಮಾಡ್ಕೋಬಹುದು. ಅಥವಾ ಆಮೇಲೆ ಮೂರನೇ ಕಂತಿನ ಹಣ ಯಾವಾಗ ಜಮೆ ಆಗುತ್ತೆ ಅದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅದನ್ನ ಹೇಗೆ ಚೆಕ್ ಮಾಡೋದಂತ ನೀವು ಇಲ್ಲಿ ಗೂಗಲ್ ಅಲ್ಲಿ, ಮೊಬೈಲ್ ಫೋನ್ ಅಲ್ಲಿ ಅಥವಾ ಲ್ಯಾಪ್ಟಾಪ್ ನಲ್ಲಿ ಕೂಡ ಇದನ್ನ ಕೂಡ ಚೆಕ್ ಮಾಡ್ಕೋಬಹುದು. ಬರ ಪರಿಹಾರ ಅಂತ ಟೈಪ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಭೂಮಿ ಆನ್ಲೈನ್ ಪರಿಹಾರ ಅಂತ ಇದೆ ಅಲ್ವಾ, ಇದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಬಂದ್ಬಿಟ್ಟು ಪೇಮೆಂಟ್ ಅಬ್ಸ್ಟ್ರಾಕ್ಟ್ ರಿಪೋರ್ಟ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನೀವು ನಿಮ್ಮ ಇಯರ್ನ ಸೆಲೆಕ್ಟ್ ಮಾಡ್ಕೋಬೇಕು, ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕು. ಇಲ್ಲಿ ಪ್ರೀ ಮಾನ್ಸೂನ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಹೆವಿ ರೈನ್ ಅಥವಾ ಹೆಲ್ ಸ್ಟೋಮ್ ಅಂತ ಇದ್ರ ಮೇಲೆ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. Next consolidated report, batch one, batch two, batch three, ಇದೇ ತರನಾಗಿ ಏಳು ಬ್ಯಾಚ್ಗಳಿದೆ. ಇದರಲ್ಲಿ ಕೂಡ ನಿಮ್ಮ ಡಿಸ್ಟಿಕ್ ಇದೆ ಅಲ್ವಾ ಅಂತ ನೀವು ಚೆಕ್ ಮಾಡ್ಕೋಬಹುದು. ನಾನು ಜಸ್ಟ್ ಕನ್ಸಾಲಿಡೇಟೆಡ್ ರಿಪೋರ್ಟ್ ಅಂತ ಇಲ್ಲಿ ಸೆಲೆಕ್ಟ್ ಮಾಡ್ಕೋತೀನಿ. ಆಮೇಲೆ ನೆಕ್ಸ್ಟ್ ಗೆಟ್ ರಿಪೋರ್ಟ್ ಡೀಟೇಲ್ಸ್ ಅಂತ ಸೆಲೆಕ್ಟ್ ಮಾಡ್ಕೋತೀನಿ. ನೀವು ಇಲ್ಲಿ ನೋಡ್ಬೋದು ಬರ ರಿಪೋರ್ಟ್ ಆನ್ ಪರಿಹಾರ ಪೇಮೆಂಟ್ ಸ್ಟೇಟಸ್ ಅಂತಂದ್ರೆ ಇವತ್ತಿನ ಡೇಟ್ ಪ್ರಕಾರ ಇಪ್ಪತ್ತೈದು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಸೊ ಎಷ್ಟು ಡಿಸ್ಟಿಕ್ ಗಳಿಗೆ ಹಣ ಜಮೆ ಆಗಿದೆ ಇದರ ಫುಲ್ ಇನ್ಫಾರ್ಮೇಶನ್ ಈ ಲಿಸ್ಟ್ ನಲ್ಲಿದೆ. ಆಮೇಲೆ ಎಷ್ಟು ಅಮೌಂಟ್ ಜಮೆ ಆಗಿದೆ ಎಲ್ಲ ಕೂಡ ಇಲ್ಲಿ ಮೆನ್ಷನ್ ಆಗಿದೆ. ಸೊ ನೀವು ಇಲ್ಲಿ ನೋಡ್ಬೋದು ಪೇಮೆಂಟ್ ಇನಿಷಿಯೇಟೆಡ್ ಎಷ್ಟಾಗಿದೆ, ಆಮೇಲೆ ಪೇಮೆಂಟ್ ಸಕ್ಸಸ್ಫುಲ್ ಎಷ್ಟಾಗಿದೆ, ಆಮೇಲೆ ಪೇಮೆಂಟ್ ಫೇಲ್ ಎಷ್ಟಾಗಿದೆ, ಇದನ್ನು ಕೂಡ ನೀವು ಚೆಕ್ ಮಾಡ್ಕೋಬಹುದು. ಫಾರ್ ಎಕ್ಸಾಂಪಲ್ ನಾನು ಬೆಲ್ಗಾಮ್ ತಗೊಂಡ್ರೆ ಹನ್ನೆರಡು ನೂರ ಎಪ್ಪತ್ತೆಂಟು ಬೆನಿಫಿಷಿಯರಿ ಟೋಟಲ್ ಇದ್ದಿದ್ದು. ಆಮೇಲೆ ಪೇಮೆಂಟ್ ಬಂದ್ಬಿಟ್ಟು ತೊಂಬತ್ತೈದು ಲಕ್ಷ ಎಪ್ಪತ್ತೇಳು ಸಾವಿರದ ಮುನ್ನೂರ ಮೂವತ್ನಾಲ್ಕು. ಸೊ ಇದು ಇದಾಗಿದ್ದು. ಆಮೇಲೆ ಇನಿಷಿಯೇಟೆಡ್ ಆಗಿದ್ದು ಸೇಮ್ ಅಮೌಂಟು ಅಂತಂದ್ರೆ ತೊಂಬತ್ತೈದು ಲಕ್ಷ ಅರವತ್ತೊಂಬತ್ತು ಸಾವಿರದ ಎರಡ್ ನೂರ ಮೂವತ್ನಾಲ್ಕು ಇನಿಷಿಯೇಟ್ ಆಗಿದ್ದು. ಸೊ ಇದರಲ್ಲಿ ಸಕ್ಸಸ್ಫುಲ್ ಆಗಿದ್ದು ತೊಂಬತ್ತೆರಡು ಲಕ್ಷ ಸಕ್ಸಸ್ಫುಲ್ ಆಗಿದೆ. ಉಳಿದಿದ್ದು ಎರಡು ಲಕ್ಷ ಎಪ್ಪತ್ತೆಂಟು ಸಾವಿರ ಇನ್ನೂ ಸಕ್ಸಸ್ ಆಗಿಲ್ಲ, ಫೇಲ್ ಆಗಿದೆ. ಒಂದು ಕಾರಣಾಂತರಗಳಿಂದ ಈ ಫೇಲ್ ಆಗಿದೆ ಇದು. ಸೊ ಇದನ್ನು ಕೂಡ ನೀವು ಚೆಕ್ ಮಾಡ್ಕೋಬಹುದು, ಆ, ಯಾವ್ಯಾವ ಡಿಸ್ಟಿಕ್ಗೆ ಎಷ್ಟೆಷ್ಟು ಹಣ ರಿಲೀಸ್ ಆಗಿದೆ ಸರ್ಕಾರದ ಕಡೆಯಿಂದ, ಅದನ್ನು ಕೂಡ ನೀವು ಈ ಲಿಸ್ಟ್ನಲ್ಲಿ ನೀವು ನೋಡ್ಬೋದು. ಆಮೇಲೆ ಸೆಕೆಂಡ್ ನಾವು ಇನ್ನೊಂದು ಬ್ಯಾಚ್ ಇದೆ ಅಲ್ವಾ, ಇದ್ರ ಮೇಲೆ ಕೂಡ ಚೆಕ್ ಮಾಡ್ಕೊಳ್ಳೋಣ ಬ್ಯಾಚ್ ಒನ್ ಅಲ್ಲಿ ಏನಿದೆ ಅಂತ. ಸೊ ಗೆಟ್ ರಿಪೋರ್ಟ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಬೇರೆ ಬೇರೆ ಡಿಸ್ಟಿಕ್ನು ಮೆನ್ಷನ್ ಆಗಿದೆ. ನೀವು ಕೂಡ ನಿಮ್ಮ ಡಿಸ್ಟಿಕ್ ಇದರಲ್ಲಿದ್ರೆ ನೀವು ಚೆಕ್ ಮಾಡ್ಕೋಬಹುದು, ಎಷ್ಟು ಹಣ ಬಿಡುಗಡೆ ಆಗಿದೆ, ಆಮೇಲೆ ಎಷ್ಟು ಜಮಾ ಆಗಿದೆ, ಆಮೇಲೆ ಎಷ್ಟು ಪೇಮೆಂಟ್ ಫೇಲ್ ಆಗಿದೆ ಜಿಲ್ಲಾವಾರು, ಇದನ್ನು ಕೂಡ ನೀವು ಚೆಕ್ ಮಾಡ್ಕೋಬಹುದು ನಿಮ್ಮ ಮೊಬೈಲ್ನಲ್ಲಿ ಅಥವಾ ಲ್ಯಾಪ್ಟಾಪ್ನಲ್ಲಿ. ಇದೇ ತರನಾದಂಥ ಯೂಸ್ಫುಲ್ ಕಂಟೆಂಟ್ ಮತ್ತು ಗೌರ್ಮೆಂಟ್ ಜಾಬ್ ಅಪ್ಡೇಟ್ಸ್, ಆಮೇಲೆ ಇನ್ನಿತರ ಸರ್ಕಾರಿ ಯೋಜನೆಗಳ ಬಗ್ಗೆ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.